ಏ ಅವ್ನು ತೊಗೊಂಡು ಏನು ಮಾಡೋದು ಸರ್ ಕಾಂಗ್ರೆಸ್ ನೋಡತ್ರ ನೀವು. ಏ ಅವು ಫ್ರೀ ಬಸ್ ಮಾಡ್ಯಾರ ಸರ್, ಏನು ಯೂಸ್ ಆಗೈತೆ? ಅವರ ಬೇಯತ್ತಾರ ಈಗ ಹೆಣ್ಮಕ್ಳನ್ನ ಬೇಯತ್ತಾರ ರೀ.
ಒಂದು ಎಲೆಕ್ಷನ್ ಒಂದು ದೇಶ ಆಗೋದು ಉತ್ತಮ.
ಒಂದೊಂದು ಸ್ಟೆಪ್ ತೊಗೊಂಡ್ರಪ್ಪ ಅಂದ್ರೆ ಮುಂದಿನ ಸಕ್ಸಸ್ ಆಕೋತ ಹೋಗ್ತದೆ.
ಪೆಟ್ರೋಲ್ ಡೀಸೆಲ್ ಎಲ್ಲ ಜಾಸ್ತಿ ಮಾಡ್ಯಾರ.
ಅಂದ್ರೆ ಎಲ್ಲ ನಮ್ಮ ದೇಶಕ್ಕೂ ಒಳ್ಳೇದಾಕತಿ, ನಮ್ಮ ಜನರಿಗೂ ಒಳ್ಳೇದಾಕತಿ ಅಂತ ನಾ ಬಯಸ್ತೇನೆ.
ನಾವು ಒಂದೇ ಸರಿ ಮಾಡೋದು ಬೆಸ್ಟ್ ಅಂತ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ one nation one election success ಆಗುತ್ತಾ ಇಲ್ಲೋದನ್ನ ಕೇಳ್ಕೊಂಬರೋಣ ಬನ್ನಿ.
ನಮ್ಮ ಓಟಂತೂ ಮೋದಿಗೆ ಸರ್. ಯಾವತ್ತು ಯಾರಿಗಾದ್ರೂ ನಾವು ಇನ್ನ ಮಟ್ಟ ಯಾರಿಗೂ ಅನ್ಯಾಯ ಮಾಡಿಲ್ಲ, ಇದನ್ನು ಮಾಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ. ಎಲ್ಲಾರು ಮೋದಿ ಅನ್ನೋದು ಎಲ್ಲ ದೇಶಕ್ಕೆ ಗೊತ್ತ್ರಿ. ಇನ್ನೊಮ್ಮೆ ಅವ ಬರ್ಬೇಕಂತ ನಮ್ದು ಆಸೆ ಐತೆ ಸರ್.
ಅಲ್ರಿ, ಈಗ ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಸಕ್ಸಸ್ ಮಾಡ್ರಲ್ಲ, ಹಂಗಂದ್ರೆ ಬಿಜೆಪಿ ಅವರು ಇದನ್ನು ಸಕ್ಸಸ್ ಮಾಡ್ತಾರ ಅಂತ?
ಅವ್ರು ಏ ಅವ್ರು ಏನು ಮಾಡಿದ್ರು, ಅವ್ರು ತಿಪ್ರಿಗೆಲ್ಲ ಹಾಕ್ರು, ಎಷ್ಟು ಮಾಡಿದ್ರು ಅಷ್ಟೇ ಸರ್. ಬಿ ಜೆ ಪಿನೇ ಬರೋದು ನೂರಕ್ಕೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನಮ್ಮ ಬಿ ಜೆ ಪಿನೇ ಬರ್ಬೇಕಷ್ಟೇ ಸರ್.
ಈಗ ಮೊನ್ನೆ
ದೇಶ ಉಳಿಬೇಕಂದ್ರೆ ಬಿ ಜೆ ಪಿ ಬೇಕಾ ಸರ? ಹೌದಲ್ಲ ಸರ? ಏ ಅವ್ನು ತೊಗೊಂಡು ಏನು ಮಾಡೋದು ಸರ್ ಕಾಂಗ್ರೆಸ್ ನೋಡತ್ರ ನೀವು. ಏ ಅವು ಫ್ರೀ ಬಸ್ ಮಾಡ್ಯಾರ ಸರ್, ಏನು ಯೂಸ್ ಆಗೈತೆ? ಅವರ ಬೇಯತ್ತಾರ ಈಗ ಹೆಣ್ಮಕ್ಳನ್ನ ಬೇಯತ್ತಾರ ರೀ.
ಸೊ ನಿಮ್ ಪ್ರಕಾರವಾಗಿ ಹಂಗಂದ್ರೆ ಸಕ್ಸಸ್ ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀರಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಬಿ ಜೆ ಪಿನೇ ಬರುತ್ತೆ ಸರ್,
ಒಂದ್ ವೇಳೆ ಈ ಎಲೆಕ್ಷನ್ ಸಕ್ಸಸ್ ಆದ್ರೆ ದುಡ್ಡು ಉಳಿಯುತ್ತಾ?
ಉಳುತ್ತೆ ಸರ್.
ಹೆಂಗ್ ಉಳಿಯುತ್ತಂತೀರಿ?
ಈಗ ಅವ್ರಂತೂ ಕಾಂಗ್ರೆಸ್ದವ್ರಂತೂ ಏನೇನು ಮಾಡ್ಯಾರಂತೂ ಎಲ್ಲರಿಗೂ ಗೊತ್ತೈತೆ ಸರ್. ಸುಮ್ಮನೆ ಫ್ರೀ ಬಸ್ಸಿಗೆ ಹಾಕಿ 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 ದುಡ್ಡು ವೇಸ್ಟ್ ಆಗೈತೆ ಸರ್, ಅಲ್ಲೂ ವೇಸ್ಟ್ ಆಗೈತಿ. ಪೆಟ್ರೋಲ್ ಡೀಸೆಲ್ ಎಲ್ಲ ಜಾಸ್ತಿ ಮಾಡ್ಯಾರ. ಮೋದಿ ಬಂದು ಅದನ್ನು ಎಲ್ಲ ಜಾಸ್ತಿ ಕಡಿಮೆ ಮಾಡಕತ್ರ ನಮಗೂ ಚಲೋ ಆಗುತ್ತೆ ಸರ್.
ಡಿಪೆಂಡ್ ಅಪಾನ್ ಎಲ್ಲ ಬಾಕಿ ಸಿಟಿಸನ್ಸ್ ಮೇಲೆ ಡಿಪೆಂಡ್ ಐತಲ್ಲ. ಅವ್ರೇನು ನಿರ್ಧಾರ ಕೊಡ್ತಾರ ಅದ್ರ ಮೇಲೆ ಅದ.
ಅಲ್ಲ, ಈಗ ಕಾಂಗ್ರೆಸ್ ಅವ್ರು ಹೆಂಗ ಗ್ಯಾರಂಟಿ ಸಕ್ಸಸ್ ಮಾಡಿದಾರಲ್ಲ ಸರ್, ಹಂಗ ಇವರು ಬಿಜೆಪಿ ಅವರು ಇದನ್ನ one nation one election success ಮಾಡ್ತಾರ?
ninety nine percent ಅಂತೂ ಆಗ್ತದೆ. ನಮ್ಗೆ ಅಷ್ಟಂತೂ ಹೋಪ್ ಐತೆ ಬಿ ಜೆ ಪಿ ಮೇಲೆ. ಮಾಡ್ತಾರೆ, ಮಾಡ್ಬೇಕು, ಈ ಚಲೋದಕ್ಕೆ ಮಾಡ್ತಾರೆ. ಬಾಕಿದು ಅವ್ರಿಗೆ ಬಿಟ್ಟಿದ್ದು. ಯಾಕಂದ್ರೆ ಅವರು ಮೋದಿಯವ್ರು ಒಂದ್ಸತಿ ಕೈ ಹಾಕಿದ್ರಪ್ಪ ಅಂದ್ರೆ ಮಾಡೇ ಬಿಡ್ತಾರೆ. ಏನೇ ಇದ್ರಪ್ಪ ನೈಂಟಿ ನೈನ್ ಪರ್ಸೆಂಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗತೈತೆ ಅದು. ಯಾಕಂದ್ರೆ ಎಲ್ಲಕ್ಕೆ ಫುಡ್ ಪಾಲಿಸಿ ಇರ್ತೈತಿ, ಅವ್ರವ್ರ ಕೈ ಇದು ಆಗ್ತೈತಿ.
ಸೊ ಹಂಗಂದ್ರೆ ಸಕ್ಸಸ್ ಹೇಗಾಗುತ್ತೆ ಸರ್ ಈಗ one nation one election?
ಯಾವುದು ಒಂದೊಂದು ಸ್ಟೆಪ್ ತೊಗೊಂಡ್ರಪ್ಪ ಅಂದ್ರೆ ಮುಂದಿನ ಸಕ್ಸಸ್ ಆಕೋತ ಹೋಗ್ತದೆ ಅಲ್ಲ.
One nation one
ಫಸ್ಟ್ ಒಂದು ಸ್ಟೆಪ್ ಮೇಲೆ ಹತ್ತಬೇಕು, ಹತ್ತಿಂದ ಮುಂದೆ ಅವ್ರು ಮತ್ತೆ ಮುಂದೆ ಮಾಡತ್ತಾರ. ಮೊದಲು ಇದು ಫಸ್ಟ್ ಸ್ಟೆಪ್ ಆತಪ್ಪ ಅಂದ್ರೆ ಸೆಕೆಂಡ್ ಸ್ಟೆಪ್ನು ಅದ ಆಗತೈತಿ,
ಸೊ ಫೈನಲ್ ಆಗಿ ಹಾಗಾದ್ರೆ ಸಕ್ಸಸ್ ಆಗುತ್ತೆ ಅಂತ ನೀವು ಹೇಳ್ತೀರಾ?
ಆಗತೈತೆ, ಆಗ್ತೈತೆ, ಆಗ್ತೈತೆ, ಆಗ್ತೈತೆ.
ನನ್ನ ಹೆಸರು ವೀರೇಶ್ ಅಂತ, ನಾನು ಹುಬ್ಳಿಯಿಂದ, ಇಲ್ಲೇ ಹುಬ್ಳಿ ನಂದು. ಒಂದು ಚುನಾವಣೆ ಮಾಡೋದ್ರಿಂದ ಭಾಳ ಅನುಕೂಲ ಆಕತಿ. ಇದು ಏನಂತಂದ್ರೆ ಸೋರ್ಸ್ ಕಡಿಮೆ ಆಕತಿ. ಯಾಕಂದರೆ ಎಲ್ಲ ಜನರ ಸಾಮಾನ್ಯರ ರೊಕ್ಕನ ಅವರು ಎಲ್ಲ ಮಾಡೋದು. ಒಂದೇ ಚುನಾವಣೆ ಒಂದೇ ದೇಶ ಅಂತಂದ್ರೆ ಭಾಳ ಅನುಕೂಲ ಆಗ್ತದೆ. ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಏನಂತಂದ್ರೆ ನನ್ನ ದೃಷ್ಟಿ ಒಳಗೆ ನಾವು ವೈಯಕ್ತಿಕ ಹೇಳ್ಬೇಕಂತಂದ್ರೆ ಒಂದು ಎಲೆಕ್ಷನ್ ಒಂದು ದೇಶ ಆಗೋದು ಉತ್ತಮ.
ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ವಿಧಾನಸಭಾ, ಲೋಕಸಭಾ ಎಲ್ಲ ಒಂದೇ ಸಲ ಎಲೆಕ್ಷನ್ ಆಗೋದು ಹೆಂಗ್ ಆಕೈತಂತೀರಿ?
ಸರ್ ಆಗ್ತೈತೆ ಅಂತಂದ್ರೆ ನಾ ಹಂಗೆಲ್ಲ ಹೇಳ್ತಾ ಹೇಳ್ತಾ ಹೇಳ್ತಾರೆ ಸರ್. ಯಾಕಂತಂದ್ರೆ ಅದಕ್ಕಾಗಲೇ ಒಂದೊಂದು ಕಮ್ಯುನಿಟಿ ಇರ್ತೈತಿ, ಎಲೆಕ್ಷನ್ ಬೋರ್ಡ್ ಅಂತ ಇರ್ತೈತಿ.
ಅದರಿಂದ ಮಾಡ್ಬೋದಲ್ಲ. ಇಲ್ಲ, ಎಲ್ಲ ಪಕ್ಷದವ್ರ ಜೋ ಎಲ್ಲ ಪಕ್ಷದವರು ಇದಕ್ಕೆಲ್ಲ ಒಮ್ಮತ ಕೊಡ್ಬೇಕು. ಎಲ್ಲ ಪಕ್ಷದವ್ರು ಕೂಡ ಆಮೇಲೆ ಮಾಡ್ಬೇಕು ಇದನ್ನು. ಅಂದ್ರೆ ಎಲ್ಲ ನಮ್ಮ ದೇಶಕ್ಕೂ ಒಳ್ಳೇದಾಕತಿ, ನಮ್ಮ ಜನರಿಗೂ ಒಳ್ಳೇದಾಕತಿ ಅಂತ ನಾ ಬಯಸ್ತೇನೆ.
ನಾವು ಒಂದೇ ಸರಿ ಮಾಡೋದು ಬೆಸ್ಟ್ ಅಂತ ನಾನು ಅಂತೇಳಿ.
ಹೆಂಗಂತೀರಿ ಬೆಸ್ಟ್?
ಬೆಸ್ಟ್ ಅಂದ್ರೆ ಈಗ ಅದನ್ನ ನೋಡಿ ಅದಕ್ಕೆ ಅದು ಮುಂದೆ ಬಂತು ಅದನ್ನು ಹಾಕ್ತಾರೆ, ಇದು ಮುಂದೆ ಬಂತಂದು ಇದನ್ನ ಹಾಕ್ತಾರೆ. ಅವು ಒಂದೇ ಸೇಮ್ ಅವ, ಆದ್ರೆ ಒಂದೇ ದಿವ್ಸ ಸಲ ಆತಂದ್ರೆ ಚಲೋ ಆಕತಿ.
ದುಡ್ಡು ಉಳಿತೈತಂತೀರಿ
ಹಾಂ ಹಾಂ ದುಡ್ಡು ಉಳಿತೈತೆ ಸರ್ಕಾರಕ್ಕೆ. ಇವ್ರು ಏನಿಲ್ಲ, ದಬಾಸಿ ಖರ್ಚು ಮಾಡ್ತಾರೆ. ಎಲ್ಲೆಲ್ಲರಿಗೆ ಒಂದು ಒಂದೊಂದು ಓಟಿಗೆ ಐದು ಸಾವಿರ ಐದು ಹಿಂಗೆ ಕೊಟ್ಟು ಇದು ಹಾಳು ಮಾಡಿಬಿಡ್ತಾರೆ.
ಅಲ್ರಿ. ಮತ್ತೆ ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಕೊಟ್ಟು ಸಕ್ಸಸ್ ಮಾಡ್ಯಾರಲ್ರಿ, ಎಲ್ಲರಿಗೂ ಅನುಕೂಲ ಮಾಡ್ಯಾರಲ್ರಿ.
ನಮಗೇನು ಕಾಂಗ್ರೆಸ್ ಸರ್ಕಾರ ನಮಗೆ ನಮಗೇನು ಬರಂಗಿಲ್ಲಲ್ರಿ. ನಾವು ಯಾವುದೋ ನಾವು ಇದ್ದಿದ್ದು ರೇಷನ್ ಕಾರ್ಡ ಹೆಸರು ತೆಗ್ದಾರ ಹೆಸರು.
ಅದೇ ರೀತಿ ಮತ್ತೆ ಬಿಜೆಪಿ ಅವರು ಮಾಡಬಹುದಲ್ರಿ.
ಹಾಂ, ಅದು ಅದು ಅವ್ರು ಅವ್ರು ರೊಕ್ಕ ಕೊಡ್ಲಿಕ್ಕೆ ಅಷ್ಟು ಹೊತ್ತು ಚಂದ ಬಿಗ್ಬಂದು ಇಟ್ಕೊಂತಾರೆ ದೇಶದಾಗ.
ಈಗ ಒಂದ ನೇಷನ್ ಒಂದ ಸಲ ಎಲೆಕ್ಷನ್ ಡಮ್.
ಇವ್ರು ಏನಿಲ್ಲ, ನೀನು ತಿನ್ನು ನಾನು ತಿನ್ನು ಎಲ್ಲ ಎಲ್ಲರೂ ತಿನ್ರಿ ಅಂತ ಅಂತಾರೆ ಅವ್ರು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹುಬ್ಬಳ್ಳಿ ಜನರೆಲ್ಲ ಹೇಳ್ತಾ ಇದ್ದಾರೆ ಆದ್ರೆ ಒಳ್ಳೇದು ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ ಕೆಲವರು ಆಗ್ಲೇ ಇದ್ರು ಎಲ್ಲ ಇದೊಂದೆಲ್ಲ ಗಿಮಿಕ್ಕು ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಈ one nation one election success ಆಗುತ್ತೋ ಇಲ್ಲೋ ಅಂತ. ಕ್ಯಾಮರಾ ಪರ್ಸನ್ ನಿತೀಶ್ ಜಾಧವ್ ಜೊತೆ ಪ್ರಮೋದ್ ಕುಂದಗೋಳ್, ಕನ್ನಡ ಜನಶ್ರೀ ನ್ಯೂಸ್.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.